ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಬಯಸಿ ಪಡೆದ ಪ್ರೀತಿಯಿಂದ ನಿಮಗೆ ಸಮಾಧಾನ ಅನ್ನೋದು ಸಿಕ್ಕಿದೆಯಾ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಏನಿದು ಕಾನ್ಸೆಪ್ಟ್ ಅಂದ್ಕೊಂಡಿದ್ದೀರಾ? ಹೌದು. ಸೊ ಈ ಪ್ರೀತಿ ಬೇಕೇ ಬೇಕು, ಇದರಲ್ಲಿ ನನಗೆ ಸಮಾಧಾನ ಇರುತ್ತೆ, ಸಂತೋಷ ಇರುತ್ತೆ, ನೆಮ್ಮದಿ ಇರುತ್ತೆ ಅನ್ನುವಂತಹ ರೀತಿಯಲ್ಲಿ ನೀವೇನು ಆಯ್ಕೆ ಮಾಡ್ಕೊಂಡಿರ್ತೀರಲ್ಲ ಪ್ರೀತಿಯನ್ನು, ಆ ಪ್ರೀತಿಯಿಂದ ನಿಮಗೆ ಸಮಾಧಾನ ಅನ್ನೋದು ಸಿಕ್ಕಿದೆಯಾ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ಶುರು ಮಾಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಮುಂದೆ ಎರಡು ಆಪ್ಷನ್ ಬರ್ತಾ ಇದೆ. ಬ್ಯೂಟಿಫುಲ್ ಆಗಿರುವಂತಹ ಎರಡು ಫ್ಲವರ್ ನಿಮ್ಮ ಮುಂದೆ ಬರ್ತಾ ಇದೆ. ಗ್ರೀನ್ ಕಲರ್ ಇರುವಂತಹ ರೋಸನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ ಒನ್ ಆಗಿರುತ್ತೆ. ಯೆಲ್ಲೋ ಕಲರ್ ಇರುವಂತಹ ರೋಸನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮಗೆ ಈ ಎರಡು ರೋಸ್ಗಳಲ್ಲಿ ಯಾವ ರೋಸ್ ತುಂಬ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ರೋಸನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನೀವೇ ಬಯಸಿ ಪಡೆದ ಪ್ರೀತಿಯಲ್ಲಿ ಸಮಾಧಾನ ಅನ್ನೋದು ಸಿಕ್ಕಿದ್ಯಾ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ನೋಡೋಣ. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let start. Lovers ಕಾರ್ಡಿನ ಮೂಲಕವೇ ನಿಮಗೆ ಈ ರೀಡಿಂಗನ್ನು ತಗೋತಾ ಇದ್ದೀನಿ. ಸೊ ಸ್ಪಿರಿಟ್ಸ್, ಬಯಸಿ ಪಡೆದ ಪ್ರೀತಿಯಲ್ಲಿ ಪೈಲ್ ನಂಬರ್ ಒನ್ ಅವರಿಗೆ ಸಮಾಧಾನ ಅನ್ನೋದು ಸಿಕ್ಕಿದ್ಯಾ ಅನ್ನೋದ್ರ ಬಗ್ಗೆ ಏನು ರೀಡಿಂಗನ್ನು ಕೊಡ್ತೀರಾ spirits? Okay, oh my god, shuffling ಶುರು ಆಗುವಾಗಲೇ ಶುರುವಿನಲ್ಲೇ ನಿಮಗೆ ಮೂರು ಕಾರ್ಡ್ಗಳನ್ನು ಕೊಟ್ಟಿದ್ದಾರೆ. ಬಯಸಿ ಬಯಸಿ ಪಡೆದಂತಹ ಪ್ರೀತಿಯಲ್ಲಿ ನಿಮಗೆ ಸಮಾಧಾನ ಅನ್ನೋದು ಸಿಕ್ಕಿದ್ಯಾ ಅಂದರೆ ಇಲ್ಲ. ಖಂಡಿತವಾಗಿಯೂ ಪೈಲ್ ನಂಬರ್ ಒನ್ ಅವರಿಗೆ ಸಮಾಧಾನ ಅನ್ನೋದು ಸಿಕ್ಕಿರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. Because heart ಬ್ರೋಕನನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಬಂದಿರುವಂತಹ ಕಾರ್ಡನ್ನು ಕರೆಕ್ಟಾಗಿ ಒಮ್ಮೆ ನೀವು ನೋಡಿದ್ರೆ ನಿಮಗೆ ಅರ್ಥ ಆಗತ್ತೆ, ಕಾಣಿಸ್ತಾ ಇದೆ ಅನ್ಕೋತೀನಿ. ಓಕೆ, ಸೊ ತುಂಬ ಬೇಜಾರುಗಳಾಗಿದೆ, ತುಂಬ ನೋವುಗಳಾಗಿದೆ, ತುಂಬ ಹರ್ಟ್ಗಳು ಈ ಒಂದು ಪ್ರೀತಿಯಿಂದ ಆಗಿದೆ ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಪೈಲ್ ನಂಬರ್ ಒನ್ ಅವರಿಗೆ ಈ ಪ್ರೀತಿ ಅನ್ನುವಂಥದ್ದು ಒಂದು ಟ್ರಯಾಂಗಲ್ ಆಗಿರುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಟ್ರಯಾಂಗಲ್ ಲವ್ ಸ್ಟೋರಿ ನಿಮ್ಮದು ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಬಯಸಿ ಪಡೆದಂತಹ ಪ್ರೀತಿಯಿಂದ ನಿಮಗೆ ಸಮಾಧಾನ ಸಿಕ್ಕಿದ್ಯಾ ಅನ್ನೋದಾದರೆ ಇಲ್ಲ ಅನ್ನುವಂಥ ಆನ್ಸರ್ ಬರ್ತಾ ಇದೆ. ಮತ್ತು ಯಾವಾಗ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗಳು ಕ್ರಿಯೇಟ್ ಆಯಿತೋ ಆ ತದನಂತರದಲ್ಲಿ ಪ್ರೀತಿಯಲ್ಲಿ ತುಂಬ ಅಸಮಾಧಾನಗಳು, ಏರುಪೇರುಗಳು, ನೋವುಗಳು ಮತ್ತು ಅಸಂತೋಷಗಳು ಉಂಟಾಗಿರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ನೆಕ್ಸ್ಟ್ ನಿಮಗೆ ಬಯಸಿ ಪಡೆದಂತಹ ಪ್ರೀತಿಯಿಂದ ನಿಮಗೆ ಸಮಾಧಾನ ಸಿಕ್ಕಿದೆಯಾ ಅಂದರೆ ನೋ, ವಿತ್ಡ್ರಾಲ್ ಮಾಡ್ಕೊಂಡು ಹೋಗ್ಲೇಬೇಕಾಯ್ತು. Because triangle love story ಕೆಲವೊಬ್ಬರಿಗೆ ಆಗಿದ್ರೆ, ಕೆಲವೊಬ್ಬರಿಗೆ ಪ್ರೀತಿಯನ್ನು ಬಿಟ್ಟು ನಿಮ್ಮ ದಾರಿಯನ್ನು ಹುಡುಕೊಂಡು ಹೋಗುವಂತಹ ಕೆಲವೊಂದು ಸಂದರ್ಭಗಳು ಬಂದಿರುವಂತಹ ಸಾಧ್ಯತೆಗಳಿದೆ. Because ಈ ಎರಡೂ ಕಾರ್ಡಿನಲ್ಲಿಯೂ ಕೂಡ ಸ್ಯಾಟರ್ನ್ ಎನರ್ಜಿಯನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. Saturn in Libra, Saturn in Pisces ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ನೀವು ಅಂದುಕೊಂಡಂತಹ ರೀತಿಯಲ್ಲಿ ಪ್ರೀತಿಯ ಮುಂದುವರಿಕೆಗಳು ಆಗಲಿಲ್ಲ, ಅಸಮಾಧಾನಗಳು, ಅಸಂತೋಷಗಳು, ನೋವುಗಳು ಮತ್ತು ಫೀಲಿಂಗ್ಗಳು ಲೆಫ್ಟ್ ಔಟ್ ಆಗಿ ಪ್ರೀತಿಯನ್ನು ಬಿಟ್ಟು ಮುಂದೆ ಹೋಗಬೇಕಾಗಿರುವಂತಹ ಸಂದರ್ಭಗಳು ಬಂದಿದೆ ಅಥವಾ ನಿಮ್ಮ ಪ್ರೀತಿಯಲ್ಲಿ ಬಂದಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದಾದ ತದನಂತರದಲ್ಲಿ ನಿಮಗೆ ಸ್ಟಾರ್ ಕಾರ್ಡ್ ಯಾಕೆ ಬಂದಿದೆಯಪ್ಪ ಅಂದರೆ, ಯಾವಾಗ ನೀವು ಪ್ರೀತಿಯನ್ನು ಬಿಟ್ಟು ಮುಂದೆ ಬಂದ್ರೋ ಆ ಬೇಡ ಪ್ರೀತಿ ಅನ್ನುವಂತಹ ಆಲೋಚನೆಗಳನ್ನು ಮಾಡಿ ಯಾವಾಗ ಮುಂದೆ ಬಂದ್ರೋ ಎಷ್ಟೋ ಅಸಮಾಧಾನಗಳಿಂದ, ಎಷ್ಟೋ ನೋವುಗಳಿಂದ ನೀವು ಹೀಲ್ ಆಗ್ತಾ ಬಂದ್ರಿ. ನಿಮ್ಮ ಲೈಫಿನಲ್ಲಿ ಒಂದು ಬೆಳಕು ಅನ್ನೋದು ಶುರು ಆಗ್ತಾ ಬಂತು, ಮತ್ತೆ ನಿಮ್ಮಲ್ಲಿ ಒಂದು ಹೋಪ್ ಅನ್ನೋದು ಬಂತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಕೆಲವೊಬ್ಬರಿಗೆ ನೀವೇ ಬಯಸಿ ಪಡೆದಂತಹ ಪ್ರೀತಿಯಿಂದ ಸಮಾಧಾನ ಸಿಕ್ಕಿದ್ಯಾ ಅಂದರೆ ಇಲ್ಲ, ಅದರಿಂದ ನೋವುಗಳು ಸಿಕ್ತು. ಯಾವಾಗ ಆ ನೋವುಗಳು ಜಾಸ್ತಿ ಆಯಿತು, ಯಾವಾಗ ಫೀಲಿಂಗ್ಗಳು ಲೆಫ್ಟ್ ಔಟ್ ಆಯಿತು, ಯಾವಾಗ ನಿಮ್ಮ ಪ್ರೀತಿಯಲ್ಲಿ ಟ್ರಯಾಂಗಲ್ ಶುರು ಆಯಿತು ಅಥವಾ ಥರ್ಡ್ ಪಾರ್ಟಿ ಸಿಚುಯೇಷನ್ ಶುರು ಆಯಿತೋ, ಆಗ ನೀವು ಪ್ರೀತಿಯನ್ನು ಬಿಟ್ಟು ಹೊರಗೆ ಬರುವಂತಹ ಪ್ರಯತ್ನಗಳನ್ನು ನೀವು ಮಾಡಿದ್ರಿ. ಅಂತಹ ಸಂದರ್ಭದಲ್ಲಿ ನೀವು ಯಾವಾಗ ಹೀಲಿಂಗ್ ಆಗಬೇಕು, ಈ ಪ್ರೀತಿಯಲ್ಲಿ ಯಾವುದೇ ರೀತಿಯ ಸಮಾಧಾನ ಇಲ್ಲ ಅನ್ನೋದು ಯಾವಾಗ ಗೊತ್ತಾಯ್ತೋ ನಿಮಗೆ, ಆಗ ನೀವು ಹೊರಗಡೆ ಬರುವಂತಹ ಪ್ರಯತ್ನಗಳನ್ನು ಕೆಲವೊಬ್ಬರು ಮಾಡ್ತಿದ್ರೆ, ಈಗ ಆಲ್ರೆಡಿ ಕೆಲವೊಬ್ಬರು ಹೊರಗಡೆ ಬಂದಿರುವಂತಹ ಸಾಧ್ಯತೆಗಳಿರುತ್ತೆ. ಅಂತಹ ಸಂದರ್ಭದಲ್ಲೇ ನಿಮ್ಮ ಲೈಫಿನಲ್ಲಿ ಒಂದು ಬೆಳಕು ಅನ್ನೋದು ಕಂಡಿದ್ದು. ನೀವೇ ಬಯಸಿ ಪಡೆದಂತಹ ಪ್ರೀತಿಯಲ್ಲಿ ಕತ್ತಲೆಗೆ ಹೋಗಿದ್ರಿ. ಯಾವಾಗ ನಾನು ಕತ್ತಲಲ್ಲಿ ಇದ್ದೆ ಅಂತ ತಿಳ್ಕೊಂಡು ಆಚೆ ಬರುವಂತಹ ಪ್ರಯತ್ನವನ್ನ ಮಾಡಿದ್ರೋ ಆಗ ನಿಮ್ಮ ಪ್ರೀತಿಯಲ್ಲಿ ಬೆಳಕು ಅನ್ನೋದು ಬಂತು ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ನಾವಿನ್ನೂ ಆಚೆ ಬಂದಿಲ್ವಲ್ಲ ಅಂದ್ರೆ ಪ್ರೀತಿಯಲ್ಲಿ ಯಾವ ತರಹದ ಸಿಚುಯೇಷನ್ಸ್ಗಳಿದೆ ಅಂತ ನೋಡಿಕೊಂಡು ಆ ಪ್ರೀತಿಯಲ್ಲಿ ಏನೂ ಇಲ್ಲ, ಬರೀ ಅಸಂತೋಷವೇ, ಬರೀ ಹರ್ಟ್ಗಳೇ, ಬರೀ ನೋವುಗಳೇ ಅನ್ನೋದಾದರೆ ನೀವು ಕೂಡ ಇರುವಂತಹ ಪ್ರೀತಿಯಿಂದ ಆಚೆ ಬರುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇದ್ದರೆ ಅಂತಹವರಿಗೆ ಖಂಡಿತವಾಗಿಯೂ ಕೂಡ ನಿಮ್ಮ ಲೈಫಿನಲ್ಲಿ ಬೆಳಕು ಅನ್ನೋದು ಸಿಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದ್ದಂತಹ ಪ್ರೀತಿಯಲ್ಲಿ ಸಮಾಧಾನ ಇಲ್ಲ ಅಂತ ನೋವುಗಳನ್ನು ಪಟ್ಟು ಹೊರಗಡೆ ಬಂದಿದ್ರಿಂದ ಈಗ ನಿಮ್ಮ ಲೈಫಿನಲ್ಲಿ ಕೆಲವೊಂದು ಬೆಳಕುಗಳು ಕಾಣಿಸ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ ಪೈಲ್ ನಂಬರ್ ಒನ್ ಅವರಿಗೆ. ಹಾಗಿದ್ರೆ ಪೈಲ್ ನಂಬರ್ ಟೂ, ಯಾರೆಲ್ಲ ಪೈಲ್ ನಂಬರ್ ಟೂ ಅನ್ನು ಆಯ್ಕೆ ಮಾಡ್ಕೊಂಡಿದ್ರೆ ಬ್ಯೂಟಿಫುಲ್ ಆಗಿರುವಂತಹ ಯೆಲ್ಲೋ ರೋಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ, ಹೌದಲ್ವಾ? ಓಕೆ, ನೀವೇ ಬಯಸಿ ಪಡೆದಂತಹ ಪ್ರೀತಿಯಲ್ಲಿ ನಿಮಗೆ ಸಮಾಧಾನ ಅನ್ನೋದು ಸಿಕ್ಕಿದ್ಯಾ ಅನ್ನೋದನ್ನ ನೋಡೋಣ. Okay, so spirits pile number two yellow colour rose ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅವರಿಗೆ ಈ ರೀಡಿಂಗ್ ಅನ್ವಯ ಆಗುತ್ತೆ. Okay, very good, very good. So ನನಗೆ ಕ್ಲಾರಿಫಿಕೇಶನ್ಸನ್ನು ಕೊಡೋದಾದರೆ ಮೊದಲನೇ ಕಾರ್ಡಿನ ಸೊ ಸ್ಪಿರಿಟ್ಸ್, ಈ ಮೂರು ಕಾರ್ಡಿನ ಕ್ಲಾರಿಫಿಕೇಶನ್ ಕಾರ್ಡ್ಗಳನ್ನು ಕೊಡಿ ಸ್ಪಿರಿಟ್ಸ್. Very good. Okay, ಬಯಸಿ ಪಡೆದಂತಹ ಪ್ರೀತಿಯಿಂದ ಸಮಾಧಾನ ಸಿಕ್ಕಿದ್ಯಾ ಅಂದರೆ ಯಾಕೋ ಡಿಸ್ಟೆನ್ಸನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. Because ನಿಮ್ಮ ಪ್ರೀತಿಯಲ್ಲಿ ಅನ್ಸ್ಟೆಬಿಲಿಟಿಗಳು ಇದೆ ಅಥವಾ ಇತ್ತು ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಎಷ್ಟೇ ಪ್ರೋಗ್ರೆಸ್ಗಳನ್ನು ಮಾಡೋ ಪ್ರಯತ್ನವನ್ನು ಮಾಡಿದ್ರು ಇದರಲ್ಲಿ ಪ್ರೀತಿಯನ್ನು ಮುಂದುವರಿಸಬೇಕು, ಬೆಳೆಸಬೇಕು, ಉಳಿಸ್ಬೇಕು ಅಂತ ಏನೆಲ್ಲ ಪ್ರಯತ್ನಗಳನ್ನು ಮಾಡಿದ್ರೂ ಕೂಡ ಅಲ್ಲಿ ಜಗ್ಲಿಂಗ್ಗಳಾಗ್ತಾ ಇತ್ತು, ಅನ್ಸ್ಟೇಬಲನ್ನು ರೆಪ್ರೆಸೆಂಟ್ ಮಾಡ್ತಾ ಇತ್ತು. ಸ್ಟೇಬಲ್ ಆಗಿ ನಿಮ್ಮ ಪ್ರೀತಿ ಮುಂದುವರಿಕೆಗಳು ಆಗ್ತಾ ಇರಲಿಲ್ಲ, ಒಂದು ರೀತಿಯ ಜಗ್ಲಿಂಗ್ ಆಗ್ತಾ ಇತ್ತು. ಮತ್ತು ಈ ಪ್ರೀತಿ ಅನ್ನೋದು ಹೀಗೆ ಇರುತ್ತಾ ಅನ್ನೋದು ಅನ್ಶ್ಯೂರ್ ಆಗಿತ್ತು. ಅಂದರೆ ಹೀಗೆ ಇರುತ್ತಾ ಅನ್ನುವಂತಹ ನಂಬಿಕೆಯೂ ಕೂಡ ನಿಮಗೇನು ಇರ್ತಿರ್ಲಿಲ್ಲ. ಬ್ಯಾಕ್ ಅಂಡ್ ಫೋರ್ತ್ ಅಂದರೆ ಒಂದು ರೀತಿಯ ಜಗ್ಲಿಂಗ್ಗಳಲ್ಲಿ ಇತ್ತು ನಿಮ್ಮ ಪ್ರೀತಿ ಅನ್ನುವಂತಹದನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ರು. ಅಂದರೆ ಪ್ರೀತಿಯನ್ನು ಉಳಿಸ್ಕೋಬೇಕು, ಬೆಳೆಸಬೇಕು ಅನ್ನುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನು ಮಾಡ್ತಾ ಇದ್ರು ಕೂಡ ಅಲ್ಲಿ ತುಂಬ ಜಗ್ಲಿಂಗ್ಗಳಿತ್ತು, ಸಮಾಧಾನವೇ ಇರ್ತಿರ್ಲಿಲ್ಲ. ಯಾಕೆ ಅಂದರೆ ಅನ್ಸ್ಟೇಬಲ್ ಆಗಿತ್ತು. ಇದು ಹೀಗೆ ಇರುತ್ತಾ, ಸ್ಟೇಬಲ್ ಆಗೇ ಇರುತ್ತಾ ಅನ್ನುವಂತಹ ಒಂದು ನಂಬಿಕೆ ಹೊರಟೋಗ್ತಾ ಇತ್ತು. ಸೊ ಅಂತಹ ಪ್ರೀತಿಗಳಲ್ಲಿ ಮತ್ತಿನ್ನೇನಪ್ಪ ಆಗ್ತಾ ಇತ್ತು ಅಂದರೆ ಲ್ಯಾಕ್ ಆಫ್ ಫೋಕಸ್. ಯಾವುದೇ ರೀತಿಯ ಫೋಕಸನ್ನು ಮಾಡ್ಕೊಳಕ್ಕಾಗ್ತಾ ಇರಲಿಲ್ಲ ನಿಮಗೆ. ಏನೇ ಮಾಡೋಕ್ಕೆ ಹೋದ್ರೂ ಕೂಡ ನಿಮ್ಮಲ್ಲಿ ಇಗ್ನೋರೆನ್ಸ್ ಅನ್ನೋದು ರೆಪ್ರೆಸೆಂಟ್ ಆಗ್ತಾ ಇತ್ತು, ಡಿಸ್ಇಂಟ್ರೆಸ್ಟನ್ನು ರೆಪ್ರೆಸೆಂಟ್ ಮಾಡ್ತಾ ಇತ್ತು. ಸೊ ಪ್ರೀತಿಯನ್ನು ಬೆಳೆಸಬೇಕು, ಉಳಿಸ್ಬೇಕು ಅಂತ ಹೋದರೆ ಅಲ್ಲಿ ಯಾವುದೇ ರೀತಿಯ ಸಮಾಧಾನ ಇರ್ತಿರ್ಲಿಲ್ಲ, ಜಗ್ಲಿಂಗ್ ಇತ್ತು. ಫೋರ್ಸ್ಫುಲ್ಲಾಗಿ ಎಲ್ಲವನ್ನ ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇದ್ರು ಕೂಡ ಅದು ಸರಿ ಹೋಗುತ್ತಾ ಅನ್ನುವಂತಹ ರೀತಿಯ ಒಂದು ರೀತಿಯ ಡೌಟ್ಗಳು ಕೂಡ ನಿಮ್ಮಲ್ಲಿ ಇತ್ತು. ಮತ್ತು ಯಾವುದೇ ವಿಚಾರಗಳಿಗೂ ಕೂಡ ಫೋಕಸನ್ನು ಮಾಡೋಕ್ಕಾಗ್ತಾ ಇರಲಿಲ್ಲ. ಈ ಪ್ರೀತಿಯಲ್ಲಿ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಎಷ್ಟೋ ವಿಚಾರಗಳಲ್ಲಿ ನಾನು ಇಗ್ನೋರೆನ್ಸ್ ಮಾಡ್ತಾ ಇದ್ದೆ, ಮತ್ತು ಇದಕ್ಕೆ ಇಂಟ್ರೆಸ್ಟೇ ಬರ್ತಾ ಇರಲಿಲ್ಲ, ಈ ಪ್ರೀತಿಯಲ್ಲಿ ಸಮಾಧಾನ ಇರಲಿಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಸೊ ಯಾವಾಗ ನನಗೆ ಅದು ಗೊತ್ತಾಯಿತು, ಆಗ ಸ್ಟೆಬಿಲಿಟಿ ಮತ್ತು ನ್ಯೂ ಆಪರ್ಚುನಿಟೀಸ್ಗಳನ್ನು ಹುಡ್ಕೋದಕ್ಕೆ ಶುರು ಮಾಡಿದೆ. ಯಾವಾಗ ನಾನು ಹೊಸ ಆಪರ್ಚುನಿಟೀಸ್ಗಳನ್ನು, ಸ್ಟೆಬಿಲಿಟಿಯಾಗಿರಬೇಕು, ಹೊಸ ಆಪರ್ಚುನಿಟೀಸ್ಗಳನ್ನು ಹುಡ್ಕೋದಕ್ಕೆ ಶುರು ಮಾಡಿದ್ರು, ತುಂಬ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡೋ ಪ್ರಯತ್ನವನ್ನು ಮಾಡಿದ್ರಿ. ಆಗ ನೀವು ಪಾಸಿಟಿವ್ ಆಲೋಚನೆಗಳನ್ನು ಮಾಡಿಕೊಂಡು ಮುಂದೆ ಮುಂದೆ ಬರುವಂತಹ ಪ್ರಯತ್ನಗಳನ್ನು ಮಾಡಿದ್ದೀರಾ. ಅಂದರೆ ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಟೆಂಪರೆನ್ಸ್ ಕಾರ್ಡ್ ಬಂದಿದೆ ಅಂದರೆ ತುಂಬ ಬ್ಯಾಲೆನ್ಸನ್ನು ಮಾಡ್ತಾ ಇರುವಂಥದ್ದು, ಪ್ರೀತಿಯಲ್ಲಿ ತುಂಬ ಶಾಂತವಾಗಿ ಇದ್ದು ಕೆಲವೊಂದು ಬದಲಾವಣೆಗಳನ್ನು ಮಾಡುವಂತಹ ಪ್ರಯತ್ನಗಳನ್ನು ಕೂಡ ಕೆಲವೊಬ್ಬರು ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ. ಎಷ್ಟೇ ಪ್ರಯತ್ನವನ್ನು ಮಾಡಿದ್ರು ಜಗ್ಲಿಂಗ್ ಇರ್ತಾ ಇತ್ತು. ಅದಕ್ಕೋಸ್ಕರವಾಗಿ ನಾನು ಕೆಲವೊಂದು ಆಪರ್ಚುನಿಟೀಸ್ಗಳು, ಹೊಸ ಆಪರ್ಚುನಿಟೀಸ್ಗಳನ್ನು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ ಕೆಲವೊಂದು ಚೇಂಜಸ್ಗಳನ್ನು ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸೊ ನಾನೇ ಶಾಂತವಾಗಿ ಇದ್ದು ಕೆಲವೊಂದು ಚೇಂಜಸ್ಸನ್ನು ಮಾಡೋದ್ರ ಮೂಲಕ ಪ್ರೀತಿಯಲ್ಲಿ ಬ್ಯಾಲೆನ್ಸ್ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸಮಾಧಾನ ಅನ್ನೋದಕ್ಕಿಂತ ಬ್ಯಾಲೆನ್ಸ್ ಮಾಡಬೇಕು, ನಾನೇ ಕೆಲವೊಂದು ರೀತಿಯ ಹೊಂದಾಣಿಕೆಗಳನ್ನು ಮಾಡಿಕೊಂಡು ಮುಂದೆ ಹೋಗಬೇಕು ಅನ್ನುವಂತಹ ರೀತಿಯಲ್ಲಿ ನಿಮ್ಮ ಪ್ರೀತಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಪೈಲ್ ನಂಬರ್ ಟೂ ಅವರಿಗೂ ಯಾವುದೇ ರೀತಿಯ ಸಮಾಧಾನ ಸಿಕ್ಕಿಲ್ಲ ಇನ್ನು, ಆದರೂ ಕೂಡ ಶಾಂತತೆಯಿಂದ ಮುಂದುವರಿಸ್ಕೊಂಡು ಹೋಗ್ತಾ ಇರುವಂತಹದ್ದು, ಬ್ಯಾಲೆನ್ಸನ್ನು ಮಾಡ್ತಾ ಇರುವಂತಹದ್ದು, ಪ್ರಾಕ್ಟಿಕಲ್ ಆಗಿ ಎಲ್ಲ ವಿಚಾರಗಳನ್ನು ಥಿಂಕ್ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಎಷ್ಟೇ ಮಾಡಿದ್ರೂ ಕೂಡ ಅದರಲ್ಲಿ ಸ್ವಲ್ಪ ಇಂಬ್ಯಾಲೆನ್ಸ್ಗಳು ಇದ್ದೇ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಿಮಗೆ ಇಂಟ್ರೆಸ್ಟ್ಗಳು ಡಿಸ್ ಇಂಟ್ರೆಸ್ಟನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಅಂತಹ ಸಂದರ್ಭದಲ್ಲಿಯೂ ಕೂಡ ನಾನು ಸ್ಟೆಬಿಲಿಟಿಯಾಗಿ ಪ್ರೀತಿಯನ್ನು ಉಳಿಸ್ಕೋಬೇಕು, ಹೊಸ ಅಪರ್ಚುನಿಟೀಸ್ಗಳನ್ನು ಪ್ರೀತಿಯಲ್ಲಿ ಹುಡುಕಿ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ ಮುಂದಕ್ಕೆ ಹೋಗಬೇಕು ಅನ್ನುವಂತಹ ರೀತಿಯ ಆಲೋಚನೆಗಳನ್ನು ಮಾಡಿ ನೀವು ತುಂಬ ಬ್ಯಾಲೆನ್ಸನ್ನು ಮಾಡ್ತಾ ಇರುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. Because balance ಅನ್ನೋದು ಎರಡೂ ಕಾರ್ಡಿನಲ್ಲಿ ಬಂದಿದೆ. ಪ್ರೀತಿಯಲ್ಲಿ ಬ್ಯಾಲೆನ್ಸ್ ಅನ್ನೋದು ತುಂಬ ಇದೆ, ತುಂಬ ವೇರಿಯೇಷನ್ಗಳು ಆಗ್ತಾ ಇರತ್ತೆ. ಅದನ್ನು ನಾನೇ ಸಮಾಧಾನವಾಗಿ ಎಲ್ಲವನ್ನ ಸರಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅನ್ನುವಂತಹ ರೀತಿಯ ಉತ್ತರಗಳು ಬಂದಿದೆ. ಸೊ ನೀವೇ ಅಡ್ಜಸ್ಟ್ಮೆಂಟನ್ನು ಮಾಡಿಕೊಂಡು ಪ್ರೀತಿಯಲ್ಲಿ ಮುಂದುವರಿಕೆಗಳನ್ನು ಮಾಡುವ ಪ್ರಯತ್ನಗಳನ್ನು ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಅಂತಹ ಸಂದರ್ಭದಲ್ಲಿ ಕೆಲವೊಮ್ಮೆ ನಿಮಗೆ ಲ್ಯಾಕ್ ಆಫ್ ಫೋಕಸನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನಪ್ಪ ಇದು ಪ್ರೀತಿಯಲ್ಲಿ ಇಗ್ನೋರೆನ್ಸ್ಗಳಿದೆಯಲ್ಲ ಅನ್ನುವಂತಹ ಆಲೋಚನೆಗಳನ್ನು ಮಾಡ್ತಾ ಇದೆ. ಯಾಕೋ ಈ ಪ್ರೀತಿಯಲ್ಲಿ ಅವ್ರಿಗೆ ಇಂಟ್ರೆಸ್ಟೇ ಇಲ್ವೇನೋ ಅನ್ನುವಂತಹ ರೀತಿಯ ಮನಸ್ಥಿತಿಗಳು ಕೂಡ ಕೆಲವೊಮ್ಮೆ ನಿಮಗೆ ಬರ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಈ ತರಹದೆಲ್ಲ ಮಿಕ್ಸ್ಡ್ ಫೀಲಿಂಗ್ಗಳು ನಿಮ್ಮಲ್ಲಿರುವಂತಹ ಸಾಧ್ಯತೆಗಳಿರೋದ್ರಿಂದ ಪೈಲ್ ನಂಬರ್ ಟೂ ಅವರಿಗೂ ಕೂಡ ನೀವೇ ಬಯಸಿ ಬ ಪಡೆದಂತಹ ಪ್ರೀತಿಯಲ್ಲಿ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ಗೆ ನಿಮಗೆ ಸಮಾಧಾನ ಅನ್ನೋದು ಸಿಕ್ಕಿರೋದಿಲ್ಲ. ನೀವೇ ಸಮಾಧಾನ ತಂದ್ಕೊಳ್ಳೋ ಪ್ರಯತ್ನಗಳನ್ನು ನೀವು ಮಾಡ್ತಾ ಇದ್ದೀರಾ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್, ಬಾಯ್ ಬಾಯ್.